ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಈಗಾಗಲೇ ನೀವು ನನ್ನ ಚಾನಲ್ನಲ್ಲಿ ಕಾವ್ಯ ಮತ್ತು ವೆಂಕಟ್ರಮಣ ಇವರ ಮದುವೆಯ ಕೆಲವೊಂದು ತುಣುಕುಗಳನ್ನು ನೋಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲೂ ಕೂಡ ಅಷ್ಟೇ ಇವರ ಮದುವೆಯ ಕೆಲವೊಂದು ಕ್ಷಣಗಳನ್ನು ನೋಡ್ಬೋದು. ಹೋಮವನ್ನು ಯಾವ ರೀತಿ ಮಾಡ್ತಾರೆ ಹವ್ಯಕ ಪದ್ಧತಿಯಲ್ಲಿ ಅನ್ನೋದನ್ನು ನೋಡಬಹುದು.
ಊಟನೇ ಮಾಡಿದ್ವಿ ಇಲ್ಲ, ಹೋಗ್ಲಿ. ಹಾ
ಹಾಂ, ಎದ್ಕೊಳ್ಳಿ, ಎದ್ಕ ಎದ್ಕ.
ನೀ ಅಲ್ದ.
ಆತು, ಈಗ ಭಟ್ರು ಭಟ್ರು ಒಂದ್ ನಿಮಿಷ ಅಲ್ಲೇ ರೀ ಭಟ್ರು.
ಹೊತ್ತಿಗೆ ಹಾಕು. ಅಲ್ಲೇ ಕೂತ್ಕೊಂಡು ಒಂದು ತುಪ್ಪ ಹೊತ್ತಿ ಹಾಕು.
ಗುರು.
ಕೈ ಹಿಡ್ಕೊಂಡು ಒಂದು ಪ್ರದಕ್ಷಿಣೆ ಮಾಡ್ಕೊಂಡು.
ಓಂ ತುಭ್ಯಮಗ್ನೆ ಪ್ರತ್ಯಪಂಚ
ಎತ್ತಾವ್ದಾಮ ನಾಲ್ಕು ಸಲ ಇದ್ದೇನೆ, ನಾಲ್ಕು ಸಲ ಮಾಡ ಹಂಗೆ. ಹಾಂ, ಸುಖಾಸಿ ಎದ್ಕೊಂಡು ಮೊದಲು ನಂಗೆ ಹಿಂಗೆ ಹಾಂ ಕೂಡ.
ಅಡ್ಡ ಬರಡಿ ಅಡ್ಡ ಬರಡಿ ಅಡ್ಡ ಬರಡಿ.
ಹಾಂ, ಒಂದು ತುಪ್ಪ ಹೊತ್ತಿ ಹಾಕು, ಒಂದು ಪ್ರದಕ್ಷಿಣೆ ಮಾಡು. ಬೇಡ.
ಓಂ ಪುನಃ ಪತ್ನಿ ಮಗ್ನಿರದಾದಾಯುಷಾ ಸಾವರ್ತಿಸಾ ದೀರ್ಘಾಯುರಸ್ಯ.
ಬೇಡ ಬೇಡ, ಇವ ಒಬ್ಬನೇ ಅಲ್ಲ, ಇದಕ್ಕೆ ಕಸ ತಮ್ಮ ಇವ ಒಬ್ಬನೇ ಅಲ್ಲ.
ಇವಾಗ ಇಲ್ಲಿ ಅಡುಗೆ ಭಟ್ರು ಜಿಲೇಬಿಯನ್ನು ಮಾಡ್ತಾ ಇದ್ದಾರೆ. ಜಿಲೇಬಿಯನ್ನು ತುಂಬ ಚೆನ್ನಾಗಿ ಮಾಡಿದರು, ತುಂಬ ಕ್ರಿಸ್ಪಿಯಾಗಿ ತುಂಬ ಜ್ಯೂಸಿಯಾಗಿ ಕೂಡ ಆಗಿತ್ತು. ಜಿಲೇಬಿ ಯಾವಾಗಲೂ ಚೆನ್ನಾಗಿ ಹದ ಸಿಕ್ಕಿದ್ರೇ ಚೆನ್ನಾಗಾಗೋದು, ಇಲ್ಲಾಂದರೆ ಮಾಡಿದ ತಕ್ಷಣ ಗರಿಗರಿ ಆಗಿದ್ರೂ ಕೂಡ ಆಮೇಲೆ ಮೆತ್ತಗಾಗ್ಬಿಡುತ್ತೆ. ಅದು ಸರಿಯಾದ ಹದದಲ್ಲಿನೇ ಹಿಟ್ಟನ್ನು ಮಿಕ್ಸ್ ಮಾಡಿದ್ರೆ ಆವಾಗ ಈ ತರಹ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು, ಈ ಈ ಜಿಲೇಬಿಯನ್ನು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಂತ. ಯಾವಾಗಲೂ ಹೇಳ್ತಾರಲ್ವ, ನೋಡೋದಕ್ಕೆ ಫಸ್ಟು ಕಣ್ಣಿಗೆ ಹಿತವಾಗಿರಬೇಕು, ಕಣ್ಣಿಗೆ ಹಿತವಾಗಿದ್ರೇ ಅದು ರುಚಿ ಮತ್ತು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರಲ್ವ, ಆ ತರಹನೇ ಇದು ತುಂಬಾ ನೋಡೋದಕ್ಕೂ ಎಷ್ಟು ಚೆನ್ನಾಗಿದೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗಿತ್ತು. ಇವರು ಯಾವಾಗ್ಲೂ ಈ ಅಡುಗೆಯವರು ತುಂಬ ಚೆನ್ನಾಗಿ ಜಿಲೇಬಿಯನ್ನು ಮಾಡ್ತಾರೆ. ಜಿಲೇಬಿ ಮಾಡೋದ್ರಲ್ಲಿ, ಕೇಸರಿ ಭಾತ್ ಮಾಡೋದ್ರಲ್ಲೆಲ್ಲ ಎತ್ತಿದ ಕೈ ಅಂತಲೇ ಹೇಳ್ಬೋದು ಇವರು. ಕೆಲವೊಂದು ಕಡೆ ಹವ್ಯಕರು ಇದರಲ್ಲಿ ತುಂಬ ಚೆನ್ನಾಗಿ ಅಡುಗೆಗಳನ್ನು ಮಾಡ್ತಾರೆ. ಅಂದರೆ ಇವಾಗ ಮೇನ್ ಆಗಿರ್ತಾರಲ್ವ ಅಡುಗೆಯವರು, ಅವರು ಈ ಥರ ಸ್ವೀಟ್ಗಳೆಲ್ಲ ಮಾಡೋದಕ್ಕೆ ಅವರೇ ಹೋಗ್ತಾರೆ, ಅವರೇ ಹೋಗಿ ಈ ಥರ ಸ್ವೀಟ್ಗಳಿಗೆಲ್ಲ ಅವರೇ ಮಾಡ್ತಾರೆ. ಬೇರೆ ಚಿಕ್ಕ ಪುಟ್ಟ ಕೆಲಸಗಳಿಗೆಲ್ಲ ಬೇರೆ ಅಸಿಸ್ಟೆಂಟ್ಗಳು ಮಾಡ್ತಾರೆ, ಆ ಥರ ಇರುತ್ತೆ. ನೋಡಿ, ಇಲ್ಲಿ ಎಲ್ಲರೂ ಅವರ ಅಡುಗೆ ಟೀಮ್ ಸೇರಿಕೊಂಡು ಎಲ್ಲ ಕೆಲಸವನ್ನು ಮಾಡ್ತಾಯಿದ್ದಾರೆ. ಒಂದು ಕಡೆ ಪುರಿ ಮಾಡ್ತಿದ್ದಾರೆ, ಒಂದು ಕಡೆ ಅನ್ನವನ್ನು ಮಾಡ್ತಿದ್ದಾರೆ. ಈ ಥರ ಎಲ್ಲರೂ ಸೇರಿಕೊಂಡು ಕೆಲಸವನ್ನು ಮಾಡ್ತಿದ್ದಾರೆ. ಹವ ಹವ್ಯಕ ಶೈಲಿಯಲ್ಲಿ ಯಾವಾಗಲೂ ತುಂಬ ವೆರೈಟಿಯನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಬಡಿಸುವಂತಹ ಪದ್ಧತಿ ಇರುತ್ತಲ್ಲ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾವಾಗಲೂ ಫಸ್ಟು ಬಾಳೆ ಎಲೆಯನ್ನು ಹಾಕಿದವಾಗ ಬಲಗಡೆಗೆ ಪಾಯಸವನ್ನು ಬಡಿಸ್ಕೋತಾರೆ. ಪಾಯಸ ಆದ ನಂತರನೇ ಬೇರೆ ಅಡುಗೆಗಳನ್ನು ಬಡಿಸೋದಿರುತ್ತೆ. ಉಪ್ಪು, ಉಪ್ಪಿನಕಾಯಿ, ಪಲ್ಯ, ಚಟ್ನಿ, ಕೋಸಂಬರಿ ಈ ಥರ ಏನೇನು ಮಾಡಿರ್ತಾರೋ ಸೈಡ್ ಡಿಶ್ ಎಲ್ಲ ಬಡಿಸ್ಕೋತಾರೆ. ಆಮೇಲೆ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಏನು ಮಾಡಿದ್ರು ಅದನ್ನು ಬಡಿಸ್ಕೊಳ್ಳೋದು. ಸ್ವೀಟ್ ಹಾಕ್ತಾರೆ, ಆ ನಂತರ ಅನ್ನ ಹಾಕ್ತಾರೆ. ಅನ್ನ ಆದ ನಂತರ ಮೊದಲಿಗೆ ಯಾವುದಾದ್ರೂ ತಂಬಳಿ ಮಾಡಿದರೆ ತಂಬಳಿಯನ್ನು ಫಸ್ಟ್ ಹಾಕ್ತಾರೆ. ತಂಬಳಿಯನ್ನು ಮೊದಲು ಊಟ ಮಾಡಿ ನಂತರ ಸಾಂಬಾರು ಹಾಕ್ತಾರೆ. ಆಮೇಲೆ ಮತ್ತು ಹಸಿ ಅಂತ ಅಂದರೆ ಮಜ್ಜಿಗೆ ಹಾಕಿರುವಂಥ ಪದಾರ್ಥನೇ ಇರುತ್ತೆ, ಹಸಿಯನ್ನು ಹಾಕ್ತಾರೆ. ಆಮೇಲೆ ಬೇರೆ ಏನಾದರೂ ಪದಾರ್ಥ ಇದ್ದರೆ ಹಾಕ್ತಾರೆ. ಆ ನಂತರ ಅಪ್ಪೆ ಹುಳಿಯನ್ನು ಹಾಕ್ತಾರೆ. ಅಪ್ಪೆ ಹುಳಿ ಹವ್ಯಕರಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಯಾಕೆಂದರೆ ಅದು ಈ ಥರ ಸ್ವೀಟೆಲ್ಲ ಮಾಡಿದವಾಗ ಜೀರ್ಣಕಾರಿ ಅಂತ ಹೇಳ್ತಾರೆ. ಜೀರ್ಣ ಆಗೋದಕ್ಕೆ ಅಪ್ಪೆ ಹುಳಿ ಬೇಕೇ ಬೇಕಾಗತ್ತೆ. ನಂತರ ಕೊನೆಯಲ್ಲಿ ಮೊಸರನ್ನ ಬಡಿಸ್ತಾರೆ. ಈ ತರಹ ಇರುತ್ತೆ ಹವ್ಯಕ ಊಟದಲ್ಲಿ ಪದ್ಧತಿ. ಈ ವಿಡಿಯೋದ ಕೊನೆಯಲ್ಲಿ ನಾನೊಂದು ವಾದ್ಯದವರ ಕ್ಲಿಪ್ ಹಾಕಿದ್ದೀನಿ. ಯಾಕೆ ನಾನು ವಾದ್ಯದವರ ಕ್ಲಿಪ್ ಹಾಕಿದ್ದೀನಿ ಅಂತಂದರೆ, ಅವರು ಜಗದೀಶ್ ಭಂಡಾರಿ ಹಾಗೂ ತಂಡದವರು, ಕುಮಟಾದವರು ಇರಬೇಕು ಮೋಸ್ಟ್ಲಿ. ನಾನು ಯಾಕೆ ಹಾಕಿದೆ ಅಂತಂದರೆ, ಅವರ ನಂಬರನ್ನು ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿಟ್ಟಿರ್ತೀನಿ. ನಿಮ್ಗೆ ಯಾರಿಗಾದರೂ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮ ಮನೆಯ ಕಾರ್ಯಕ್ರಮಗಳಿಗೆ ಕರೆಸ್ಕೋಬೇಕು ಅಂತಾದರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರನ್ನು ಕರೆಸ್ಕೊಳ್ಬೋದು. ತುಂಬ ಚೆನ್ನಾಗಿ ವಾದ್ಯವನ್ನು ನುಡಿಸಿದ್ರು. ಅವರಿಗೂ ಒಂದು ಹೆಲ್ಪ್ ಆಗತ್ತಲ್ವ ಅನ್ನುವ ದೃಷ್ಟಿಯಿಂದ ನಾನು ಇಲ್ಲಿ ಅವರ ನಂಬರನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಯಾವುದೇ ಉದ್ದೇಶದಿಂದ ಅಲ್ಲ.
<laughs>